ಇವತ್ತಿನ ಒಂದು ವಿಶೇಷವಾದ ವಿಡಿಯೋ ಏನಂದರೆ, ಕರ್ನಾಟಕದ ಒಂದು ಪ್ರಸಿದ್ಧ ಸ್ಥಳ ಆದ ನಂದಿ ನಂದಿ ಬಗ್ಗೆ ಒಂದು ಸ್ವಲ್ಪ ವಿಷಯ ಹೇಳಬೇಕು. ಏನಂದರೆ ನಂದಿ ಬಗ್ಗೆ ತುಂಬ ರೂಮರ್ಗಳಿದ್ದಾವೆ, ಯಾಕಂದರೆ ಕಪಲ್ಸ್ ಬರ್ತಾರೆ ಅಂತ. ದಯವಿಟ್ಟು ಈ ವಿಷಯದ ಬಗ್ಗೆ ನಾನು ಏನು ಮಾತಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರಿಗೂ ಅರ್ಥ ಮಾಡ್ಕೊಬೇಕು. ಕಪಲ್ಸ್ ಬರೋದು ಕೆಟ್ಟದ್ದೇನಲ್ಲ, ಒಳ್ಳೇದೇ. ಆದರೆ ಇಲ್ಲಿ ಬರುವಂಥ ಕಪಲ್ಸ್, ಯಾಕಂದರೆ ಇಲ್ಲಿ ಕೆಳಗಡೆ ಇರೋರು ನಮಗೊಬ್ರು ಹೇಳಿದ್ರು, ತುಂಬ ಜನ ಬರ್ತಾರಣ್ಣ, ಕೆಟ್ಟದಕ್ಕೆ ಬರ್ತಾರೆ ಇಲ್ಲಿ ಏನೋ ಅವರು ಇದನ್ನ ಒಂದು ದೇವರ ಸ್ಥಳ ಅಂತ ಹೇಳ್ತೀರಿ, ತುಂಬಾ ಟೂರಿಸಮ್ಗೋಸ್ಕರ ಇದನ್ನ ಮಾಡಿರುವಂಥ ಸ್ಥಳಗಳನ್ನ ಇವರು ಕೆಟ್ಟದಕ್ಕೋಸ್ಕರ ಉಪಯೋಗಿಸ್ಕೊಂತಾರೆ ಅಂತ ಹೇಳ್ತಾರೆ. ದಯವಿಟ್ಟು ಎಲ್ಲರಿಗೂ ಒಂದು ಪ್ರೇಮಿಗಳಿಗೆ ಹೇಳೋದು, ಬರೋದು ಕೆಟ್ಟದ್ದೇನಲ್ಲ, ಒಳ್ಳೇದೇ. ಆದರೆ ಬಂದ ಮೇಲೆ ವ್ಯೂ ನೋಡಿ ಮತ್ತೆ ಈ ಪ್ಲೇಸ್ನ ಬನ್ನಿ, ಎಂಜಾಯ್ ಮಾಡಿ ಹೋಗಿ. ಆದರೆ ಕೆಟ್ಟದಕ್ಕೋಸ್ಕರ ಬಳಸ್ಕೊಂಬೇಡಿ, ಯಾಕಂದ್ರೆ ಒಳ್ಳೆಯ ಸ್ಥಳ ಇದು, ಹಿಂದಿನ ಕಾಲದಿಂದ ತುಂಬ ಒಂದು ಪ್ರಸಿದ್ಧ ಸ್ಥಳ. ಹಾಗಾಗಿ ಇಷ್ಟು ಈ ಒಂದು ಮಾಹಿತಿನ ಹೇಳ್ಬೇಕನ್ನೋ ಉದ್ದೇಶದಿಂದ ಇಲ್ಲಿಗೆ ಬಂದಿದ್ದೀರಿ, ಹೇಳ್ಬೇಕಂತ ಹೇಳ್ಬೇಕನ್ಸ್ತು ಹೇಳಿದ್ದೀನಿ. ಮತ್ತು ಇನ್ನೊಂದು ಏನಂದರೆ, ತಂದೆ ತಾಯಿಗಳಿಗೆ ರಿಕ್ವೆಸ್ಟ್ ಮಾಡೋದು, ನಿಮ್ಮ ಮಕ್ಕಳು ಎಕ್ಸ್ಪೆಷಲಿ ನಿಮ್ಮ ಮಕ್ಕಳು ಕಾಲೇಜಿಗೆ ಕಳಿಸ್ತೀರಾ, ಇವಾಗ ಬರ್ತಾರಂಥ ಒಂದು ರೂಮರ್ಗಳ ಪ್ರಕಾರ ಸ್ಕೂಲ್ ಮಕ್ಕಳು, I think seventh eighth ninth tenth ಮಕ್ಕಳು ಅವರು ಕೂಡ ಇಲ್ಲಿಗೆ ಬರ್ತಾ ಇದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಇನ್ಯಾವ ಒಂದು, ಯಾಕಂದರೆ ಮಕ್ಕಳು ತಂದೆ ತಾಯಿಗಳು ತುಂಬ ಕಷ್ಟಪಟ್ಟು ಮಕ್ಕಳನ್ನ ಕಳಿಸ್ತಾರೆ ಸ್ಕೂಲ್ಗಳಿಗೆ ಮತ್ತು ಕಾಲೇಜ್ಗೆ. ಆದರೆ ಇವ್ರು ಬಂದು ಇಲ್ಲಿ ಬರ್ತಾರೆ, ಅದೇನು ಕೆಲಸ ಇದೆಯೋ ಆ ದೇವ್ರಿಗೆ ಗೊತ್ತು, ಅವ್ರಿಗೆ ಗೊತ್ತಿರಬೇಕು, ಅದನ್ನ ಅರ್ಥ ಮಾಡ್ಕೊಬೇಕು. ಆದಷ್ಟು ಇಲ್ಲಿ ಪೊಲೀಸ್ ಒಂದು ಸೆಕ್ಯೂರಿಟಿ ಇರಬೇಕು, ಪೊಲೀಸ್ನವ್ರನ್ನ ಇದು ಮಾಡಿ. ಇಷ್ಟನ್ನು ಹೇಳಲು ಅವಕಾಶ ಮಾಡಿಕೊಟ್ಟಿರುವ ನನ್ನ ಕರ್ನಾಟಕದ ಸಮಸ್ತ ಜನತೆಗೆ ನನ್ನ ವಂದನೆಗಳು. ಏನಾದರೂ ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮಿಸಿ, ಕ್ಷಮೆ ಇರಲಿ. ಜೈ ಹಿಂದ್, ಜೈ ಕರ್ನಾಟಕ, ಭಾರತ ಮಾತೆ.